ಅಂತಾರ ಮೆಟ್ರೋ ಸ್ಟೇಷನ್ ಸ್ಟ್ರಕ್ಚರ್ ಇಷ್ಟ ನೋಡಿ, ಜಾಸ್ತಿ ಸ್ಪೇಸ್ ಕೂಡ ವೇಸ್ಟ್ ಇಲ್ಲ, ಎಂತ ಇಲ್ಲ. ಒಂದು ಪಾರ್ಸೆಲ್ ತಂದಿದ್ದಾರೆ ತಿಲಕನ್ನ and plus pickle. Hi hi ಪಲ್ಲೆ, hi, <laughs> welcome back to my vlog. ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಅಂತ ಇಲ್ಲ, ಸಿಂಪ್ಲಿ ದುಬೈ ಬಸ್ಸಲ್ಲಿ ಟ್ರಾವೆಲ್. ಯಾವಾಗಲೂ ಗಾಡಿಯಲ್ಲಿ ಹೋಗೋದು, ಹಾಗಾಗಿ ನನಗೆ ಬಸ್ಸಲ್ಲಿ ಹೋಗ್ಲಿಕ್ಕೇನೆ ಗೊತ್ತಿಲ್ಲ. ಯಾವಾಗಲೂ ನಾನು ಇವರಿಗೇನೆ ಡಿಪೆಂಡ್ ಆಗಿರೋದು ಇವರು. ಹಾಗಾಗಿ ಇವತ್ತು ನನಗೆ ಹೇಳಿದ್ರು, ನಾವು ಬಸ್ಸಲ್ಲಿ ಹೋಗುವ, ನಿಮಗೆ ನಾನು ಮೆಟ್ರೋದ ಮೇಲೆ ಬಸ್ಸಲ್ಲಿ ಹೋಗೋದು ಹೇಳಿಕೊಡ್ತೇನೆ, ಆಮೇಲೆ ನೀನು ಬಸ್ಸಲ್ಲೇ ಹೋಗ್ತಾ ಇರು ಅಂತೇಳಿ. ಅಂದರೆ ಎಲ್ಲಿಗೆಲ್ಲ ನನಗೆ ಜನರಲ್ ಈಗ ಹೋಗ್ಲಿಕ್ಕಿದ್ರೆ, ಅದಕ್ಕಾಗಿ ನಾನು ಇವತ್ತು ಬಸ್ಸಲ್ಲಿ ಹೋಗ್ಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ ಬಸ್ಸಲ್ಲಿ, ಬಸ್ ಸ್ಟೇಷನಲ್ಲಿ. ಅಲ್ಲಿ ಕಾಣಿಸ್ತಿದೆ ಅಲ್ಲ ಬ್ಲೂ ಕಲರ್ ಬಿಲ್ಡಿಂಗ್, ಅದೇ ನಮ್ಮ ಬಿಲ್ಡಿಂಗ್. ಅಲ್ಲಿಂದ ಇಲ್ಲಿ ತನಕ ಗಾಡಿಯಲ್ಲಿ ಬಂದ್ವಿ. ಈ RTA card ಇರುತ್ತೆ, ಇದು ಮೆಟ್ರೋಗೂ ಯೂಸ್ ಆಗುತ್ತೆ, ಬಸ್ಸಲ್ಲೂ ಯೂಸ್ ಆಗುತ್ತೆ. ಈಗ ನಮ್ಮದು ಗೌರ್ಮೆಂಟ್ ಪಾರ್ಕ್ ಎಲ್ಲ ಇದೆ, ಅದಕ್ಕೆ ಎಂಟ್ರಿ ಫೀಸ್ ಕೊಡಲಿಕ್ಕಿದ್ರೆ ಎಲ್ಲೂ ಯೂಸ್ ಆಗುತ್ತೆ. ಹಾಗಾಗಿ ಈಗ ಕಾರ್ಡ್ ರೀಚಾರ್ಜ್ ಮಾಡ್ಕೊಂಡು ನಾವು ಹೊರಟು ನಿಂತಿದ್ದೇವೆ. ಇದು ನಾಲ್ ಕಾರ್ಡ್ ಅಂತೇಳಿ RTA card. ಇಲ್ಲಿ ಬಸ್ಸಲ್ಲಿ ಕಂಡಕ್ಟರ್ ಇಲ್ಲ, ಸೊ ನಾವು ಈ ಕಾರ್ಡನ್ನು ಯೂಸ್ ಮಾಡಬೇಕು, ಪಂಚ್ ಇನ್ ಪಂಚ್ ಔಟ್ ಅಂತೇಳಿ. ನಮಗೆ ಈ ಕಾರ್ಡಿಗೆ ರೀಚಾರ್ಜ್ ಮಾಡಲಿಕ್ಕೆ ಈ ಮಿಷಿನಲ್ಲಿ ರೀಚಾರ್ಜ್ ಮಾಡ್ಬೋದು. ನಾನೀಗ ತೋರಿಸ್ಕೊಡ್ತೇನೆ ಹೇಗೆ ರೀಚಾರ್ಜ್ ಮಾಡೋದು ಅಂತ. ಇನ್ ಕೇಸ್ ನಾವು ಪಂಚ್ ಇನ್ ಪಂಚ್ ಔಟ್ ಮಾಡಿ ಮರೆತ್ರೆ ನಮಗೆ 200 ದಿರಮ್ ಫೈನ್ ಬೀಳುತ್ತೆ. ಹಾಗಾಗಿ ಕಂಡಕ್ಟರ್ ಇಲ್ಲದಿದ್ರು ಟೆನ್ಷನ್ ಇಲ್ಲ. ಇದು ಮಿಷನ್. ಫಸ್ಟ್ ನಾವು ರೀಚಾರ್ಜ್ ಮಾಡ್ತಾ ಇದ್ದೇನೆ. ಫಸ್ಟ್ ಕಾರ್ಡ್ ಹಾಕಬೇಕು, ಆಮೇಲೆ ಇಲ್ಲಿ ರೀಡಿಂಗ್ ಕಾರ್ಡ್ ರೀಡ್ ಆಗ್ತಾ ಇದೆ. ಇಲ್ಲಿಂದ ಅಮೌಂಟ್ ಹಾಕ್ಬೇಕು. ಏನು ಒಲ್ಪ ಮುಲ್ಪರ್ದ ನೋಟ್ ಹಾಕಿದ್ದು ಸರಿ ಆಗಲಿಲ್ಲ, ರಿಟರ್ನ್ ಬಂತು. ಅಲ್ಲ. ಮೂರು ಸಲ ಹಾಕಿದೆ, ಫೈನಲ್ ಹೋಯ್ತು ನೋಡಿ. ಇಲ್ಲಿ ಬರ್ತದೆ. ಆಮೇಲೆ ಎಂಡ್ ವಿತ್ ರಿಸಿಪ್ಟ್ ಅಂತ. ಈಗ 20 10 ಇತ್ತು. This is ನಾನು ಯೂಸ್ ಮಾಡ್ತಿರೋದು ನಾಲ್ ಕಾರ್ಡ್, ಇದು ಗೌರ್ಮೆಂಟ್ ಇದು ಕಾರ್ಡ್. ಇವರು ಯೂಸ್ ಮಾಡ್ತಿರೋದು ಕ್ರೆಡಿಟ್ ಕಾರ್ಡ್, ಎಮಿರೇಟ್ಸ್ ಇಸ್ಲಾಮಿಕ್. ಅದು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ RTA recharge ಮಾಡಿ ನಾವು ಯೂಸ್ ಮಾಡ್ಬೋದು. ನಾನು ಹೇಗೆ ನಾವು ಬಸ್ಸಿಗೆ ಪಂಚ್ ಮಾಡಿ ಪಂಚ್ ಔಟ್ ಮಾಡೋದು ಕೂಡ ತೋರಿಸ್ತೇನೆ. ಹೋಗುವ. ಸಿ ಅಂದ first time bus travel by bus in Dubai. ಊರಲ್ಲಿ ಹೋಗಿದ್ದಾಳೆ ಬಸ್ಸಲ್ಲಿ, ಇಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇದು ತುಂಬ ಅಂದರೆ ತುಂಬ ಅಂದರೆ ತುಂಬ ಬಿಸಿಲಿದೆ, ಕಣ್ಣು ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾವಿಲ್ಲಿ ಕೂತಿದ್ದೇವೆ. ತಲೆಗೆ ಸ್ನಾನ ಮಾಡಿ ಬಂದಿದ್ದಾಗೆ ಕೂದಲು ಒಟ್ರಾಶಿ ಉಂಟು.
ಕೆಲವು ಕಡೆಯಲ್ಲಿ ಬಸ್ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡ್ AC ಇರುತ್ತೆ. ಒಂದು ಬಸ್ ಬಂತು, let's see ಹೋಗ್ತದಂತ. ನಾವು ಹೇಗಂತ ಹೇಳಿದರೆ ನಮಗೆ ಗೊತ್ತಿಲ್ಲ ಯಾವ ಬಸ್ಸಲ್ಲಿ ಹೋಗ್ಬೇಕು. ಇಲ್ಲಿ RT app ಉಂಟು, ಅದು ಡೌನ್ಲೋಡ್ ಮಾಡ್ಬೋದು, ಬರ್ತದೆ ಅಂತೆ. ನೋಡಿ, ಇದೇ ನಮ್ಮದು ಬಸ್ ಸ್ಟ್ಯಾಂಡ್. ಹೆನ್ಸ್ ಇಲ್ಲಿ ಸ್ಪೆಷಲ್ ಇಲ್ಲ, ಜನರಲ್ ಬಸ್ ಸ್ಟ್ಯಾಂಡ್ ಒಳ್ಳೇದಿರುತ್ತೆ. ನಾನು ಬೇರೆ ಬಸ್ ಸ್ಟ್ಯಾಂಡ್ ತೋರಿಸ್ತೇನೆ, AC ಎಲ್ಲ ಉಂಟು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ಈಗ ಬಸ್ ಹತ್ತುವಾಗ ಇಲ್ಲಿ ಪಂಚಿಂಗ್ ಮಿಷಿನ್ ಇರುತ್ತೆ, ಇದಕ್ಕೆ ನಾವು ಟ್ಯಾಪ್ ಮಾಡಬೇಕು. ನಮ್ಮ ಕಾರ್ಡನ್ನು ಟ್ಯಾಪ್ ಮಾಡಿ ಒಳಗೋಗಿ ಕೂತ್ಕೊಳ್ಬೇಕು. ನಾನುಂಟಲ್ಲ ಪೆದ್ದನಾಗಿ ಮೇಲೆ ಟ್ಯಾಪ್ ಮಾಡ್ತಾ ಇದ್ದೇನೆ, ಇದು ಆ್ಯಕ್ಚುಲಿ ಕೆಳಗೆ ಟ್ಯಾಪ್ ಮಾಡಬೇಕು. ಮತ್ತು ಇವರು ಬಂದು ಹೇಳಿದ್ರು ಕೆಳಗೆ ಟ್ಯಾಪ್ ಮಾಡಲಿಕ್ಕೆ, ಮತ್ತೆ ಸರಿ ಆಯಿತು, ಪಂಚಿನ್ ಆಯಿತು. ಯಾಕಂದ್ರೆ ಸರಿ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ 210 ದಿರಮ್ ಫೈನ್ ಹಾಕಿ ಹೋಗ್ತಾರೆ. ಫಸ್ಟ್ ಟೈಮ್ ಬಸ್ಸಲ್ಲಿ ನಾನಿಲ್ಲಿ ಹೋಗಿದ್ದೇನೆ ಬಸ್ಸಲ್ಲಿ ಇದಕ್ಕಿಂತ ಮೊದಲು, ಬಟ್ ರೇರ್, ಒಂದೆರಡು ಸಲ ಅಷ್ಟೇ ಹೋದದ್ದು. ಅವಳು ಫಸ್ಟ್ ಟೈಮ್ ಹೋಗ್ತಿದ್ದಾಳೆ. ಸಿಯಾ ಹ್ಯಾಪಿ? ಅವಳು ಪಾಪ ಸ್ವಲ್ಪ ಬಿಸಿಲಿಗೆ ಹೊರಗಡೆ ಬಂದಲ್ಲ, ಅವಳಿಗೆ ಅಭ್ಯಾಸ ಇಲ್ಲಲ್ಲ, ಫುಲ್ ಬೆವರಿ ಹೋಗಿದ್ದಾಳೆ. ಕೂಡ ಬಸ್ಸಲ್ಲಿ ರಶ್ ಇರುತ್ತೆ. ಇವಾಗ ನಾವು ಸಂಡೇ ಒಂದು ರೀಸನ್, ಮತ್ತೊಂದು ರೀಸನ್ ನಾವು ಮಧ್ಯಾಹ್ನ ಬಂದಿರೋದು, ಆ್ಯಂಡ್ ಇನ್ನೊಂದು ರೀಸನ್ ಇವತ್ತು ಓನಮ್ ಅಲ್ವಾ, ಸೊ ಎಲ್ಲರೂ ಮನೆಯಲ್ಲಿದ್ದಾರೆ. ಇನ್ನು ಸಂಜೆ ಹೊತ್ತಲ್ಲಿ ಹೊರಗಡೆ ಬರ್ತಾರಲ್ಲ ತಿರುಗಾಡ್ಲಿಕ್ಕೆಲ್ಲ, ಹಾಗಾಗಿ ಸ್ವಲ್ಪ ರಶ್ ಕಡಿಮೆ ಉಂಟು. ಆದರೆ ನನಗೆ ಪ್ರಿಯಾರಿಟಿ ಸೀಟ್ ಸಿಗ್ತದೆ ಈಗ, ಕ್ಯಾರಿಯರ್ ಇದೆ ಅಲ್ಲ. <laughs> ಸಿಯಾ, ಸಿಯಾ, ಅವಳಿಗೆ ಹೊರಗಡೆ ಬಂದರೆ ಸಾಕು, ಅಷ್ಟು ಎಷ್ಟು ಖುಷಿ ಅಂತ ಇಲ್ಲ. ನಿದ್ದೆ, ಊಟ ಎಲ್ಲ ಕಂಟ್ರೋಲ್ ಮಾಡ್ತಾಳೆ. ಇಳಿಯುವಾಗ ಈ ಥರ ಪಂಚ್ ಔಟ್ ಮಾಡಬೇಕು ನಾವು. ಇದು ನಮ್ಮ ಬ್ಯೂಟಿಫುಲ್, ನಾವು ಆ್ಯಕ್ಚುಲಿ ನಮ್ಮದು ಕಿಸಸ್ ಮೆಟ್ರೋ ಸ್ಟೇಷನ್, ಬಟ್ ಇವತ್ತು ನಾವು ಬಂದದ್ದು ಅಲ್ಲಿ ಕಾಣಿಸಿದೆಲ್ಲ, ಅದು ನಮ್ಮದು ಮೆಟ್ರೋ ಸ್ಟೇಷನ್. ಇದ್ರೆ ನಾವು ಅಲ್ಲದಕ್ಕೆ ಬಂದು ಈ ಬಸ್ ಬಂದದ್ದು ಇಲ್ಲಿಗೆ. ಆಮೇಲೆ ಲೇಡೀಸ್ ಪ್ರಿಯಾರಿಟಿ ಆ್ಯಸ್ ಯೂಶ್ವಲ್. ನಮ್ಮ ಊರ ಇಂಡಿಯಾದಲ್ಲಿ ಮೆಟ್ರೋ ಕೂಡ ಆಗಿರೋದಲ್ಲ, ಬಟ್ ಇಲ್ಲಿ ಬೆಸ್ಟ್ ಹೇಳಿದರೆ ಇಲ್ಲಿ ನೋಡಿ, ಮೆಟ್ರೋ ಗ್ಲಾಸಲ್ಲಿ ಕ್ಲೋಸ್ ಮಾಡಿದ್ದಾರೆ. ಸೊ ತುಂಬ ಸೇಫ್ಟಿ ಇದೆ, ಯಾರು ಕೂಡ ಹೋಗಿ ಬೀಳುವಾಗಿಲ್ಲ. ಮೆಟ್ರೋ ಬಂದಾಗ ಮಾತ್ರ ಇದು ಓಪನ್ ಆಗೋದಿಲ್ಲ, ಅಂದರೆ ಓಪನ್ ಆಗೋದಿಲ್ಲ. ಹೀಗೆ ಓಪನ್ ಆಗುತ್ತೆ. ಆವಾಗಲೇ ಹೇಳಿದೆ ನಾನು, ಬಸ್ಸಿಂದ ಡೈರೆಕ್ಟ್ ನಾವು ಮೆಟ್ರೋಗೆ ಬಂದರೆ ಅಮೌಂಟ್ ಎಗೇನ್ ಡಿಡಕ್ಟ್ ಆಗೋದಿಲ್ಲ ಅಂತ ಹೇಳಿ. ಇವಾಗ ನನ್ನ ಕಾರ್ಡಲ್ಲಿ 11 ದಿರಮ್ ಇತ್ತು, ಈಗ ನೋಡೋಣ ಎಷ್ಟು ಇರುತ್ತೆ ಅಂತ ಹೇಳಿ. ಈಗ ನೋಡಿ, ಇದು ನನಗೆ ಚಾರ್ಜಸ್ 3 ದಿರಮ್ ಅಂತ ತೋರಿಸುತ್ತೆ, ಆದರೆ ಟೋಟಲ್ ಬ್ಯಾಲೆನ್ಸ್ 11 ಇದೆ, ಅಂದರೆ ನಂದು ಡಿಡಕ್ಟ್ ಆಗಲಿಲ್ಲ. ಇದೊಂದು ಬೆಸ್ಟ್ ಫೆಸಿಲಿಟಿ. ಅಂದರೆ ಈಗ ಡೈಲಿ ಹೋಗುವವರು, ಮೆಟ್ರೋ ಬಸ್ ಅಂತ ಇರುವವರು ಡಬಲ್ ಚಾರ್ಜ್ ಕೊಡಬೇಕು ಅಂತಿಲ್ಲ, ಒಂದೇ ಚಾರ್ಜಲ್ಲಿ ಯಾವ ಡೆಸ್ಟಿನೇಷನ್ಗೆ ಹೋಗಬೇಕು ಅಲ್ಲಿ ರೀಚ್ ಆಗ್ತಾರೆ.
ಮೆಟ್ರೋ ಸ್ಟೇಷನ್ ಸ್ಟ್ರಕ್ಚರ್ ಇಷ್ಟ ನೋಡಿ, ಜಾಸ್ತಿ ಸ್ಪೇಸ್ ಕೂಡ ವೇಸ್ಟ್ ಇಲ್ಲ, ಎಂತ ಇಲ್ಲ. ಒಂಥರ ಕ್ಯೂಟ್ ಆಗಿ ಲಿಟಲ್ ಇದ್ರಾಗೆ ಕಾಣ್ತದೆ. ಕ್ಯೂಟ್ ಕ್ಯೂಟ್ ಆಗಿರೋ ಸಣ್ಣ ಮಕ್ಕಳಿರ್ತಾರಲ್ಲ, ಆ ಥರ ಉಂಟು. ಎಲ್ಲೂ ವೇಸ್ಟೇ ಇಲ್ಲ ಸ್ಪೇಸ್. ವಿಡಿಯೋ ಮಾಡ್ತಾ ಬಾಕಿ ಇವರಿಬ್ರು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇವತ್ತಿನ ನಮ್ದು travel short and sweet. Actually ಇವತ್ತು ಬಸ್, ಮೆಟ್ರೋ, ಕಾರ್ ಎಲ್ಲದ್ರಲ್ಲಿ ನಾವು ಟ್ರಾವೆಲ್ ಮಾಡಿದ್ವಿ. ಈಗ ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಮೊನ್ನೆ ಯಾರನ್ನು ಡ್ರಾಪ್ ಮಾಡಿದ್ದೇವೆ, ಅವರನ್ನು ಪಿಕ್ ಮಾಡಲಿಕ್ಕೆ. ನೀವು ಈ ತರದ ಸರ್ಕಸ್ ಅನ್ನು ಎಲ್ಲಿಯಾದ್ರೂ ನೋಡಿದ್ದೀರಾ? ನೋಡಿ ನನ್ನ ಮಗಳ ಸರ್ಕಸ್ ಎದುರೋಗ್ಲಿಕ್ಕೆ. ಸಾಯಿ, ಸಾಯಿ. ನಾವು ಇವತ್ತು ಪುನಃ ಏರ್ಪೋರ್ಟಿಗೆ ರಿಟರ್ನ್ ಬರ್ತಾ ಇದ್ದೇವೆ. ಇಲ್ಲಿ ನಿಂತಿದ್ದಾರೆ ತಿಲಕನ್ನ ನೋಡಿ. ತಿಲಕನ್ನ.
ನಮಸ್ಕಾರ, ನಮಸ್ಕಾರ. ಈ ವ್ಲಾಗ್.
ಆ, ನಾನು ಇವಳನ್ನು ಕರ್ಕೊಂಡು ಬಂದದ್ದು ನಿಮ್ಮ ನೋಡಿ ಇವಳ ಎಕ್ಸ್ಪ್ರೆಷನ್ ಹೇಗಿರ್ತದೆ ಅಂತ ಶೂಟ್ ಮಾಡುವ ಅಂತ. ಬಟ್ ಅವಳು ಮಲಗಿದ್ದಾಳೆ.
ಅಯ್ಯಯ್ಯೋ.
ಹೇಗಿತ್ತು ಊರಿನ ಜರ್ನಿ?
ಎಲ್ಲ ಓಡುದೇ ಆಯ್ತು.
ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಇಲ್ಲಿಗೆ ರೀಚ್ ಆದ್ರಲ್ಲ. ಮೊನ್ನೆ ಮೊನ್ನೆ ನಾನು ನಿಮ್ಮನ್ನು ಡ್ರಾಪ್ ಮಾಡ್ಲಿಕ್ಕೆ ಬಂದಿದ್ದು, ಈಗ ಪಿಕ್ ಮಾಡ್ಲಿಕ್ಕೆ ಬರ್ತಾ ಇದೆ. ಪ್ರೇಕ್ಷಣ ಬಿಟ್ಟವರ ಬೇಜಾರಾಯ್ತಾ?
ಪ್ರೇಕ್ಷ ಫುಲ್ ಬೇಜಾರು.
ಅವ್ರು ಬೇಗ ಬರ್ತಾರೆ. ಅದು ಓಪನ್ ಇತ್ತು, ಅದಕ್ಕೆ ನಾನು ತೆಗಿಲಿಲ್ಲ. ತಿಲಕನ್ ಬಂದು ಕೈ ಕಾಲು ಮುಖ ತೊಳಿಲಿಲ್ಲ, ಲಗೇಜ್ ಓಪನ್ ಮಾಡಿ ಕೊಟ್ಟರು. ನಾನು ನೋಡ್ತೇನೆ. ಆ? ಒಂದು ಪಾರ್ಸೆಲ್ ತಂದಿದ್ದಾರೆ ತಿಲಕನ್ನ, ಆ್ಯಂಡ್ ಪ್ಲಸ್ ಪಿಕಲ್, ಮಂಗ್ಳೂರ್ ಪಿಕಲ್. ಇದು ವೇಣುಗೆ. ನೋಡ, ಪ್ರೇಕ್ಷ ನಂಗೆ ಕಟ್ಟು ಕಲಿಸಿದ್ದಾರೆ ಅಂತೇಳಿ. ಅವ್ರು ಕಟ್ಟು ಕಲಿಸಿದ್ದು ಚಿನ್ನಿ ಮನೆಗೆ. ಆದ್ರೆ ಇದು ನಮ್ಮದು ಇಂಪಾರ್ಟೆಂಟ್. ತುಳುನಾಡಿನವ್ರು ಯಾರು ಬಂದ್ರು ಕೂಡ ಪನಲ್ ಬೈಲ್ದ ಆಯ್ತು, ನೀರು ಪಳ್ಳೆ. ಇದು ನಮ್ಮ ಇವತ್ತು ವೀಕೆಂಡ್ ಇದು ಒಂದು ಸ್ಮಾಲ್ ಟ್ರಾವೆಲ್. ಫಸ್ಟ್ ನಾವಿವತ್ತು ಬಸ್ ಸ್ಟ್ಯಾಂಡಿಗೆ ಹೋದ್ವಿ, ಬಸ್ಸಲ್ಲಿ ಹೋದ್ವಿ, ಮೆಟ್ರೋ ಸ್ಟೇಷನ್ಗೆ ಹೋದ್ವಿ, ಮೆಟ್ರೋಲ್ಲಿ ಹೋದ್ವಿ, ಆಮೇಲೆ ಏರ್ಪೋರ್ಟ್ಗೆ ಹೋದ್ವಿ. ಆದರೆ ಫ್ಲೈಟಲ್ಲಿ ಹೋಗಲಿಲ್ಲ, ಅಲ್ಲಿಂದ ಪಿಕ್ ಮಾಡ್ಕೊಂಡು ಬಂದದ್ದು. ಸೊ ನಾನು ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನಿಸ್ತು, ಇಷ್ಟ ಆಯಿತಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನಾನು ಮುಂದೆ ಯಾವ ರೀತಿಯ ವ್ಲಾಗ್ ಮಾಡ್ಬೋದು ಅನ್ನೋದನ್ನು ಕೂಡ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನೀವು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಏನು ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ, ಅದು ಕೂಡ ನನಗೊಂದು support. Thank you so much watching my video till the end. Bye.